ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಬನ್ನೂರಿನಲ್ಲಿ ಒಂದು ಸಿಕ್ಕಾಪಟ್ಟೆ ದೊಡ್ಡ ಕೂಳೆ ಆಗ್ಬಿಟ್ಟಿದೆ ಸರ್, ಸಂಬಂಧಪಟ್ಟಂಥ ಇಲಾಖೆಯವ್ರದ್ದು. ಏನು ಅಂತಂದರೆ ನೋಡಿ, ನನಗೆ ಫೈನ್ ಹಾಕಿದ್ರು. ನಾನು ಬಂದು ಇಲ್ಲಿ ಪಂಚರ್ ಹಾಕ್ಸ್ತಾ ಇದ್ದೆ, ಇದೇ ಸರ್ಕಲಲ್ಲಿ ಬಂದಾಗ ಫೈನ್ ಹಾಕಿದ್ರು. ವಿತಿನ್ ಸೆಕೆಂಡು ನಾನು ಬಂದು ಇನ್ನೂ ಕೂತೆ ಆಗಲೇ ಫೈನ್ ಬಂತು. ಹಾಗೇನೆ ಇನ್ನೂ ಒಂದೊಂದು ಮನೆಗೆ ಲಕ್ಷಾಂತರ ರೂಪಾಯಿ ಫೈನ್ ಹಾಕೋರು ಬಿಡಿ. ಜೊತೆಗೆ ನೋಡಿ, ಇಲ್ಲೊಬ್ಬ
ಹೋಟೆಲ್ ಅವರು
ಹೋಟ್ಲವರು ಇಟ್ಕೊಂಡಿದ್ದಾರೆ. ಈ ಗಾಡಿ ನಂಬರ್ ನೋಡಿ, ಇವ್ರಿಗೆ ಸರ್ ಎಷ್ಟು ಬಂದಿದೆ ಸರ್ ಫೈನು? ಎಷ್ಟು ಬಂದಿದೆ ಫೈನು?
ಇಪ್ಪತ್ತು ಸಾವಿರ ಬಂದಿದೆ.
ಇಪ್ಪತ್ತು ಸಾವಿರ ಸರ್. ನಿಜ ಹೇಳಿ, ಆ ಗಾಡಿ ಬೆಲೆ ಬೀಳುತ್ತೆ ಇಪ್ಪತ್ತು ಸಾವಿರ?
ಇಲ್ಲ, ಬರಲ್ಲ.
ಹಾಂ, ಅಲ್ಲ, ತಾವು ಇಲ್ಲೇ ಬರಬೇಕು, ಮನೆ ಇಲ್ಲೇ ಇದೆ, ಹೋಟ್ಲ್ ಇಲ್ಲೇ ಇದೆ, ಏನು ತರಕ್ಕೆ ಹೋಗ್ಬೇಕು ಇಲ್ಲಿಗೇನೆ, ಆಯಿತಾ? ಇವ್ರು ಈ ಥರ ಫೈನ್ ಹಾಕೊಂಡು ಕೂತ್ಕೊಂಡ್ರೆ ಇನ್ನೇನು ಕೆಲಸ ಇಲ್ವಲ್ಲ ಸರ್ ಇವ್ರಿಗೆ?
ಏನು ಏನು ಮಾಡ್ಮ ಸರ್?
ಹಾಂ, ಅಲ್ಲ, ಈ ಗಾಡಿಗೆ ನಿಜ ನೋಡ್ರಿ, ಇದು ಈ ಗಾಡಿ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೇನ್ರಿ? ಹಾಂ, ಅವ್ರೇನೋ ಒಂದು ಜೀವನ ಮಾಡೋಕ್ಕೆ ಒಂದು ಹೋಟ್ಲ್ ಇಟ್ಕೊಂಡು ಒಂದು ಹೋಟ್ಲ್ ಇಟ್ಕೊಂಡು ಜೀವನ ಮಾಡೋಕ್ಕೆ ಪಾಪ ಅವರು ಇಲ್ಲಿದ್ದಾರೆ. ಈ ಗಾಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅವರು ಬಂದಿದೆ ಅಂದರೆ ಹಾಂ ಏನು ಏನು ಅರ್ಥ ಇದು? ಹಾಂ, ಇಲ್ಲಿ ಕ್ಯಾಮ್ರಾ ಹಾಕ್ಬಿಟ್ಟು ನೀವು ಬರೀ ಫೈನ್ ಹಾಕೋಕೆ ಒಂದೇನೇ ಕ್ಯಾಮ್ರಾ ಹಾಕಿರೋದು ನೋಡಿ. ಪಾಪ ಅವ್ರು ಹೋಟ್ಲು ಮಾಡ್ಕೊಂಡು ಅವ್ರ ಜೀವನ ನಡ್ಸೋಕೆ ಮಾಡ್ತಾರೆ. ಏನೋ ಅವ್ನಿಗೆ ಖಾಲಿ ಆಯಿತು ಅನ್ನೋ ತರಕ್ಕೆ ಹೋಗ್ತಾರೆ ಅಂಗಡಿಗೆ. ಹಾಂ, ನಿಜಲ್ಲಿ ನಾಚಿಕೆ ಬರ್ತದೆ ಸರ್ ಇವ್ರಿಗೆಲ್ಲ ಈ ಇಲಾಖೆಗೆ.
ಏನು ಮಾಡ್ಮ ಸರ್? ಆಗ ಪಟ್ಟು ಪಟ್ಟು ಅಂತ ಹಾಕ್ತಾ ಇರ್ತಾರೆ.
ಹಾಂ,
ಬೆಳಗ್ಗೆ ಸಾಯಂಕಾಲ ಮನೇಲೆ ಬಂದು ನಿಲ್ತ ಸೆಕೆಂಡ್ ಬಿಟ್ಬಿಡ್ತಾರೆ.
ಮನೆಯಿಂದ ಬಂದಿದ ತಕ್ಷಣ ಫೈನ್ ಹಾಕ್ಬಿಡ್ತಾರೆ. ನೋಡಿದ್ರಾ? ಇದು ಬನ್ನೂರು ವ್ಯವಸ್ಥೆ ಇರೋಂಥದ್ದು. ಮತ್ತು ಏನು ಈ ವ್ಯವಸ್ಥೆಗೆ ಏನು ಮಾಡ್ತೀನಿ ನಾನು ಅಂತಂದರೆ, ನಾನೇ ಖುದ್ದಾಗಿ ಕೋರ್ಟ್ಗೆ ಅರ್ಜಿ ಹಾಕಿ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ. ಜೊತೆಗೆ ಯಾವೊಂದು ಸಂಘಟನೆಗಳು ಬರೀ ಹೆಸರು ಮಾಡ್ಕೊಳ್ಳೋಕ್ಕೆ ದೊಂಬರಾಟ ಆಡಿದ್ರು ಆ ಸಂಘಟನೆಗಳು ಬಿಟ್ಟಾಕಿ ನಾನು ಒಬ್ಬನೇ ಕೂಡ ನಿಂತ್ಕೊಂಡು ಇದೊಂದು ಫೈನ್ಗೆ ಏನು ಬರಬಾರ್ದು ಮತ್ತು ಕ್ಯಾಮ್ರಾ ತೆರವು ಮಾಡೋಕ್ಕೆ ನಾನು ಇದು ಹೋರಾಟ ಮಾಡ್ತೀನಿ ಅಂತ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾಚಿಕೆ ಆಗ್ಬೇಕು ನಿಮಗೆ. ಮಾಡೋ ಕೆಲಸಗಳು ಇನ್ನೂ ಬೇಕಾದಷ್ಟೇ ಸಂಬಂಧಪಟ್ಟಂಥ ಇಲಾಖೆಗೆ. ಕೇವಲ ಒಬ್ಬ ಉದ್ಯಮಿಗೆ ಅಥವಾ ಒಬ್ಬ ರೈತನಿಗೆ ಫೈನ್ ಹಾಕೊಂಡು ಕೂತಿದ್ದೀರಲ್ಲ, ನಾನು ತೋರಿಸ್ತೀನಿ ಬನ್ನಿ ಇನ್ನೂ ಕೆಲಸಗಳು ಎಷ್ಟೈತೆ ಅಂತ ನಿಮ್ಮ ಇಲಾಖೆಗೆ ಆಲ್ರೆಡಿ ನಿಮ್ಗೆ ಗೊತ್ತು. ನಾನು ತೋರಿಸಿರೋ ಕೆಲಸಗಳೆಲ್ಲ ನಿಮಗೆ ಆಯಿತಾ. ಕಂಟ್ರೋಲ್ ಮಾಡೋಕ್ಕೆ ಕೆಲವೊಂದು ವಿಚಾರಗಳಿದೆ ಇನ್ನೂ ಬೇಕಾದಷ್ಟು.
ಸರ್ ಅದು ಕ್ಯಾಮ್ರದ್ ಮಾಡಿ ಸರ್ ಅದು.
ಅದೇ ಕ್ಯಾಮ್ರಾನೇ ಹೇಳ್ತಿರೋದು ನೋಡಿ, ಇಲ್ಲಿ ಇದೆಯಲ್ಲ.
ಭಾರಿ ತೊಂದರೆ ಆಗ್ಬಿಟ್ಟಿದೆ ಸರ್, ಅದು ಭಾರಿ ತೊಂದರೆ ಆಗ್ಬಿಟ್ಟಿದೆ.
ಹಾಂ, ಅಲ್ಲ ಸರ್ ನೋಡಿ, ಪಾಪ ಈ ವ್ಯಕ್ತಿ ಆ ಮನೆಯಿಂದ ಹೋಟ್ಲಿಗೆ ಬಂದರೆ ಇಪ್ಪತ್ತು ಸಾವಿರ ರೂಪಾಯಿ ಫೈನ್ ಹಾಕಿದ್ರಲ್ಲ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಬೇಡ ಸರ್ ಇವ್ರಿಗೆ.
ಹಾ, ಏತಕ್ ಹೋಗಿದ್ರು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು, ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು.
ಏ ಏತಕ್ಕೆ ಹೋದ್ರು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಹಾಂ ಹಾಂ ಹಾಂ
ಹಾ, ಲೆಟ್ರಿನ್ ಹೋಗಿದ್ರು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು.
ಓಕೆ
ಹಾ, ಭಾರಿ ತೊಂದರೆ ಆಗ್ಬಿಡಿ. ಯಾ ಇದ್ರಲ್ಲಿ ಸರ್ಕಾರದಲ್ಲಿ ಇದ್ರ ತರ ತೊಂದರೆ ಆಗಿಲ್ಲ, ಈ ಸರ್ಕಾರದಲ್ಲಿ ತೊಂದರೆ ಆಗಿದೆ.
ಸರ್, ಯಾವ ದರಿದ್ರ ಸರ್ಕಾರ ಬಂದ್ರು ಹಂಗೆ ಸರ್, ಯಾವುದೇ ಬರಲಿ ಅದು
ಭಾರಿ ಭಾರಿ ದರಿದ್ರ ಸರ್ಕಾರ. ಅವ್ರು ಅವರು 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 ಜೇಬ್ ತುಂಬ್ಕೋತಿರೋದು ಅಷ್ಟೇ ಅವರು.
ಸರ್. ಈ ಸರ್ಕಾರ ಆ ಸರ್ಕಾರ ಅಲ್ಲ ಅಂತ ಯಾವ ಸರ್ಕಾರ ಬಂದ್ರು ಇದೇ ಕತೆ ಅಲ್ವೇ?
ಯಾ ಎಲ್ಲಾ ಸರ್ಕಾರ ಹಂಗೆ ಹಂಗೇನ ಭಾರಿ ತೊಂದರೆ ಆಗ್ಬಿಟ್ಟಿದೆ.
ಅಲ್ಲ, ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲ ಸರ್, ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲ.
ಅಲ್ಲಿ ಹೊಡಿತಾರಲ್ಲ ಚಡಿ ಏಟು, ಅಲ್ಲಿ ಚಡಿ ಏಟು, ಇಲ್ಲಿ ಚಡಿ ಏಟು ಇಲ್ಲ.
ಹಾಂ ಹಾಂ ಅಲ್ವೇ? ಕಿರ್ಗಾಲ ಸರ್, ಕಿರ್ಗಾಲಲ್ಲಿ ಇಲ್ಲ ಸರ್, ಕಿರ್ಗಾಲಲ್ಲಿ ಇಲ್ಲ.
ಹಾ ಹಾ, ಇಲ್ಲಿ ಹೊಡೆದ್ರು ಹೊಡ್ಕೊಂಡು ಹೊಂಟೈತೆ ಅಂತ ಜನ ಇರುದಿರಿ.
ಈಗ ನಾನು ಸರ್, ನಾನು ಪ ಗಾಡಿ ಪಂಚರ್ ಹಾಕ್ಸಕ್ಕೆ ಬಂದೆ, ನನ್ನ ಮುಖ ನೋಡ್ತಾರೆ ಕಂಪ್ಯೂಟ್ರಲ್ಲಿ, ಆಕ ನನ್ನ ಮಗಂಗೆ, ಆಕ ನನ್ನ ಮಗ ಗಾಂಚಿಲೆ ಆಡ್ತಾನೆ ಅಂದ್ಬಿಟ್ಟು ಹಾಕೋದು.
ಹಾ ಹಾ,
ಹಾಂ, ಪತ್ರಕರ್ತ, ನಾನು ಒಬ್ಬ ಪತ್ರಕರ್ತಂಗೆ
ಅಲ್ಲಿ ಹಾಕಿ ಭಾರಿ ಭಾರಿ ತೊಂದರೆ ಆಗ್ಬಿಟ್ಟಿದೆ. ಜೀವನ ಮಾಡೋದು ಬೇ ಬೇಜಾರಾಗ್ಬಿಟ್ಟಿದೆ.
ಎಲ್ಲ ಹುಷಾರ್ ಕುಡ್ಸಿ ಸಾಯ್ಬೇಕು, ಆ ಥರ ಮಾಡ್ಬಿಡೋಣ.
ನೋಡಿ, ಇದು ಬನ್ನೂರು ಕಾವೇರಿ ಸರ್ಕಲ್ಲು, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಆಯಿತಾ? ನಾನೇ ಕೋರ್ಟ್ಗೆ ರಿಟ್ ಅರ್ಜಿ ಹಾಕ್ತೀನಿ. ಮತ್ತು ಸಂಬಂಧಪಟ್ಟಂಗೆ ಯಾರೆಲ್ಲ ಈ ಟೈಮಿಂಗ್ಸಲ್ಲಿ ಈ ಟೈಮಿಂಗ್ಸಲ್ಲಿ ಯಾರಿಗೆಲ್ಲ ಇವತ್ತು ಫೈನ್ ಹಾಕಿದರೆ ನನಗೆ ಆರ್ ಟಿ I ಮೂಲಕ ಸಂಬಂಧಪಟ್ಟಂತೆ ಇಲಾಖೆಯವ್ರು ಕೊಡ್ಬೇಕು ನನಗೆ. ಇಲಾಖೆಯವ್ರು ಕೇಳ್ತೀನಿ, ಕೊಡಿ. ನಿಮ್ಗೆ ತಾಕತ್ತಿದ್ರೆ ಕಿರ್ಗೋಲ್ ಹಾಕ್ಸಿ. ಮಂಡ್ಯ ಜಿಲ್ಲೆ ಮಂಡ್ಯ ಜಿಲ್ಲೆಯಲ್ಲಿ ಇಲ್ವಲ್ರಿ ಕಿರ್ಗೋಲಲ್ಲಿ? ಹತ್ತು ಕಿಲೋಮೀಟ್ರ್ ಇಲ್ಲಿಂದ. ನಾಚಿಕೆ ಆಗಬೇಕು ನಿಮ್ಗೆ ಜನಪ್ರತಿನಿಧಿಗಳಿಗೆ. ಯಾಕೆ ತಾಕತ್ತಿಲ್ವಾ ನಿಮಗೆ ಜನಪ್ರತಿನಿಧಿಗಳಿಗೆ ಕೇಳೋಕ್ಕೆ? ಯಾವುದೇ ದರಿ ಸರ್ಕಾರ ಬರಲಿ ಕಣ್ರಿ. ನೋಡಿ, ಪಾಪ ಆ ಹುಡುಗ ಇಪ್ಪತ್ತು ಸಾವಿರ ರೂಪಾಯಿ ಅವರು ಫೈನ್ ಹಾಕೋರೆ ಅಂದರೆ, ಹಾಂ, ಅವ್ರು ಎಲ್ಲರೂ ಈ ಹೋಟ್ಲ್ ಇರೋದು ಮನೆ ಇಲ್ಲೇನೆ. ನೋಡಿ, ಇಲ್ಲೇ ಇದೆ ಹೋಟ್ಲು, ಮನೆನೂ ಇಲ್ಲೇ ಇದೆ. ಅವ್ರೇನೋ ಒಂದು ಮನೆಗೆ ಒಂದು ಐಟಮ್ ತರಕ್ಕೆ ಹೋದ್ರು ಫೈನ್ ಹಾಕ್ತಾನೆ ಅಂದರೆ, ನಿಜವಾಗ್ಲೂ ನಿಮ್ಮಂಥ ಏನು ಕಲೆಕ್ಷನ್ ಮಾಡಂಗಿರಿ ಹಿಂಗೆ ಮಾಡ್ಬೇಕಾ ನೀವು? ನೋಡಿ, ಇಷ್ಟು ಜನ ಹೋಗ್ತಾ ಇದ್ರಲ್ಲ, ಇವ್ರಿಗೆಲ್ಲ ಇದೇ ಟೈಮಿಂಗ್ಸಲ್ಲಿ ಫೈನ್ ಬಿದ್ದಿದ್ಯಾ? ಕೊಡಿ, ಆರ್ ಟಿನಲ್ಲಿ ಕೇಳ್ತೀನಿ, ಕೊಡಿ ನೀವು. ನಾನು ಪ ನಾನು ಪಂಚರ್ ಹಾಕ್ಸಕ್ಕೆ ಬಂದರೆ ನನ್ನ ಗಾಡಿ ನೀವು ಹತ್ತು ನಿಮಿಷಕ್ಕೆ ಬಂದು ಹತ್ತು ನಿಮಿಷನೂ ಆಗಿಲ್ಲ, ಐದು ನಿಮಿಷನೂ ಆಗಿಲ್ಲ, ತಕ್ಷಣ ನೀವು ಕಳಿಸ್ತೀರಾ ಅಂತಂದರೆ.